ಈ ರೇಡಿಯೋ ಬಂದ್ಬಿಟ್ಟು 1940-41 ಬಾಂಬರ್ನಲ್ಲಿ ಯೂಸ್ ಮಾಡ್ತಾಯಿದ್ರು,
ಹ್ಞೂ ಹ್ಞೂ ಅಂದರೆ ಮಿಲಿಟ್ರಿ ಅವರು ಬೇಸ್.
ಮಿಲ್ಟ್ರಿದು ಇದರಲ್ಲಿ.
ಹಾಂ ಹಾಂ
ಸೊ ಇದನ್ನು ರಿಸ್ಟೋರ್ ಮಾಡಬೇಕು. ಇವೆಲ್ಲ ಕಾಂಪ್ಲೆಕ್ಸ್ ರೇಡಿಯೋಸ್ ಆ ಟೈಮದ್ದು ಸಿಗೋದು ಕಷ್ಟ.
ಹ್ಞೂ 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 ಈಗ ಅಂದರೆ ಅಲ್ಲಿ ಕಮ್ಯುನಿಕೇಷನ್ ಯೂಸ್ ಮಾಡ್ತಿದ್ದಿದ್ದು
ಹಾಂ, ಇದು ಕಮ್ಯುನಿಕೇಷನ್. ಇದರಲ್ಲಿ ಏನಿದೆ ಅಂದರೆ ಟ್ರಾನ್ಸ್ಮಿಟರ್ ಇದೆ, ರಿಸೀವರು ಇದೆ.
ಇದರಲ್ಲಿ.
ಹಾಂ, ಬಾಂಬರ್ ಇದೂ ಅಷ್ಟೇ.
ಹಾಂ ಹಾಂ ಓಕೆ ಓಕೆ ಓಕೆ
ಇದು 1942 ಇದು CSCRV ಅಂತ.
ಹ್ಞೂ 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 Yes sir.
ಇದು
ಓಹ್, ಏನೋ ಇದೆ ವಿಷಯ.
ಮಾರ್ಕೋನಿ ಅಂತ.
ಓ, ಹೆಸರು ಮಾರ್ಕೊಂಡು ಇಟ್ಕೊಂಡಿಯಾರಾ?
ಹಾಂ, ಮಾರ್ಕೋನಿ ಅವರು. ಮಾರ್ಕೋನಿ, ನೀವು ಮಾರ್ಕೋನಿ ಅಂದ ತಕ್ಷಣ ನಿಮಗೆ ರೇಡಿಯೋ ಇನ್ವೆಂಟ್ ಮಾಡಿದ್ದು ಅಂತ ಹೇಳ್ತೀರಲ್ವ, ಬಟ್ ಅವ್ರ ಜೊತೆಗೆ ಜಗದೀಶ್ ಚಂದ್ರ ಬೋಸ್ ಕೆಲಸ ಮಾಡಿದರು.
ಹೌದು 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 ಹೌದು.
ಬಟ್ ಜಗದೀಶ್ ಚಂದ್ರ ಬೋಸ್ 1896ರಲ್ಲಿ ವಾಪಸ್ ಬಂದ್ಬಿಟ್ರು. ಅವಾಗ ಅವರು ಪೆಟೆಂಟ್ ಮಾಡಿಕೊಂಡ್ರು, ಮಾರ್ಕೋನಿ ಹರ್ಜ್ ಅನ್ನೋರು, ನಾವು ರೇಡಿಯೋ ಇನ್ವೆಂಟ್ ಮಾಡಿರೋದು ಅಂತ. ಹೀಗಾಗಿ
ಯಾಕೆಂದರೆ ಅದು ಒಂದು ಪೋಸ್ಟ್ ಹಾಕಿದ್ದೆ ಮಾರ್ಕೋನಿಯವ್ರ ಬಗ್ಗೆ, ಒಂದು ನಮ್ಮ ಪೇಜಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ, ಸಿಕ್ಕಾಪಟ್ಟೆ ಅಪೋಸ್ ಬಂತು.
ಹಾಂ
ಏನಕ್ಕೆ ಅಂದರೆ ನಮ್ಮ ಜಗದೀಶ್ ಚಂದ್ರ ಬೋಸ್ ಅವ್ರು ಮಾಡಿರೋದು ಅದು.
ಹೌದು ಮಾಡಿರೋದು ಅದು. ನನ್ನ ರೇಡಿಯೋ ಮ್ಯೂಸಿಯಮಲ್ಲಿ ಮಾರ್ಕೋನಿ ಯಾವುದೂ ಫೋಟೋ ಇಲ್ಲ, ರೇಡಿಯೋಗಳಿದೆ.
ಹ್ಞೂ
He was a very brilliant businessman also. ಹೀಗಾಗಿ ಅವರು ರೇಡಿಯೋಗಳನ್ನು ಮಾಡಿದರು. ಇದನ್ನು ಮಾಡಿದರು. ಇದು ಮಾರ್ಕೋನಿ ಅಲ್ಲೊಂದು ಇಲ್ಲೊಂದಿದೆ, ಮಾರ್ಕೋನಿ 7100, ಆ ಥರದ್ದೆಲ್ಲ ರೇಡಿಯೋಗಳನ್ನು ಮಾಡಿದರು.
ಸೊ ಇನ್ವೆಂಟ್ ಮಾಡಿದ್ದಾರೆ ಸರ್.
ಇನ್ವೆಂಟ್ ಮಾಡಿದ್ದು ಮೂರು ಜನ ಸೇರಿದ್ರು, ಜಗದೀಶ್ ಚಂದ್ರ ಬೋಸು, ಮಾರ್ಕೋನಿ, ಹರ್ಜ್ ಅಂತ.
ಯಾರ್ಯಾರು? ಓಕೆ,
ಮೂರು ಜನದ್ದು ಹೆಸರು ಬರಬೇಕಾಗಿತ್ತು. ಅದು ಏನು ಮಾಡೋಕ್ಕಾಗಲ್ಲ.
ಹೌದು
ನಮ್ಮ ಭಾರತದವರು ತುಂಬ ವಿಶಾಲ ಹೃದಯದವರು. ನಾವು ಯಾರಾದರೂ ಮಾಡ್ಕೊಂಬಿಟ್ರೆ ಹೋಗಲಿ ಬಿಡಪ್ಪ ನಮಗೆ ಏನು ಅಂತ ಬಿಟ್ಬಿಡ್ತೀವಿ.
ಹೌದು, ನಿಜ ನಿಜ
ಸೊ ಹೀಗಾಗಿ ಅವರು ಹಾಗೆ ಬಿಟ್ಟರು. ಅದು ದಟ್ ಆ ಗೌರವದ ಒಂದು ಸ್ಥಾನ ಹೋಯ್ತಂತ.
ನಿಜ.
ಸೊ ಇದೆಲ್ಲ 1948 ಮುಲ್ಲಾರ್ಡ್ ಅಂತ, 1935 ಇದು GEC.
ಎಸ್ ಸರ್. ಹ್ಞೂ
GEC was ಇಂಗ್ಲೆಂಡ್ನಲ್ಲಿ ತುಂಬ ಪಾಪ್ಯುಲರ್ ಆಗಿತ್ತು.
ಹ್ಞೂ ಹ್ಞೂ
ಸೊ ಜನರಲ್ ಎಲೆಕ್ಟ್ರಿಕ್ ಕಂಪನಿ ಅಂತ. ಇವ್ರದ್ದೆಲ್ಲ ಸುಮಾರು ರೇಡಿಯೋಗಳು. ಈ ರೇಡಿಯೋಗಳ ವಿಶೇಷ ಏನಂದರೆ, ಈ ರೇಡಿಯೋಗಳಲ್ಲಿ ನಿಮಗೆ ಸ್ಟೇಷನ್ಗಳ ಹೆಸರು ಇರಲ್ಲ, ಕೋಡ್ ಇರ್ತಾಯಿತ್ತು 36 ಎದುರುಗಡೆಗೆ.
ಹ್ಞೂ ಹಾಂ
ಕೋಡ್ ಅಂದರೆ ಆ ಸ್ಟೇಷನದ್ದು ಕೋಡ್ಗಳು ಈ ಥರ ನೀವು ಝೂಮ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ. ಡೆಲ್ಲಿಗೆ VOD ಅಂತ ಇತ್ತು, ಬಾಂಬೆಗೆ VOB ಅಂತ ಇತ್ತು, ಕಲ್ಕಟ್ಟಾಗೆ VUC ಅಂತ ಇತ್ತು.
ಓಕೆ ಓಕೆ. ಹ್ಞೂ ಹ್ಞೂ ಇಲ್ಲ ಹಾಕಿದಾರಲ್ಲ.
ಹಾಂ, ಹಾಕಿದ್ದಾರೆ ನೋಡಿ.
ಹ್ಞೂ
ಸೊ ಇದ್ರದ್ದು ವಿಶೇಷ. ಇದಾದಮೇಲೆ ಅವರು they started putting names, ಆಮೇಲೆ ಫ್ರೀಕ್ವೆನ್ಸಿ, ಈ ಥರ ಫ್ರೀಕ್ವೆನ್ಸಿ ಶುರು ಮಾಡಿದರು, ನೇಮ್ಸು ಶುರು ಮಾಡಿದರು.
ಹ್ಞೂ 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 ಓಕೆ.
BBC ಆ ಥರ, ಬುಡಾಪೆಸ್ಟ್ ಆ ಥರ.
ಈ BBC ಇವತ್ತು ರನ್ನಿಂಗ್ ಆಗಿರುತ್ತೆ ಅದು ಅದೇ BBCನಾ ಅದು?
ಹಾಂ, ಅದೇ BBC.
ಓ ಹ್ಞೂ ಹ್ಞೂ ಹ್ಞೂ
BBC is there for long time.
ಬ್ರಿಟಿಷರು ಅದೇ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಇದೆ ಅಲ್ಲ, ಹೀಗಾಗಿ.
ಮುಳುಗದ. ಹೌದು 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 ಹೌದು.
ಆಮೇಲೆ ಇದೆಲ್ಲ ಫಿಲಿಪ್ಸ್ ನೆದರ್ಲ್ಯಾಂಡ್ಸದ್ದು, ಹಾಲೆಂಡದ್ದು.
ಹ್ಞೂ ಹ್ಞೂ ಹ್ಞೂ
These are very beautiful radio sir. ಆಮೇಲೆ ಇದು ಪೈ ಇಂಗ್ಲೆಂಡದ್ದು, 8 ಬ್ಯಾಂಡ್. ಇದು ಪೈದ್ದು ವಿಶೇಷ ಏನಂದರೆ number of bands were very high short ವೇವ್ದು, 8ರಿಂದ 10, 11, 12.
ಹ್ಞೂ ಹ್ಞೂ.
ಅದು ಅಲ್ಲೊಂದು ರೇಡಿಯೋ ಇದೆ. ಇದೆಲ್ಲ 8 ಬ್ಯಾಂಡ್ ಇದೆ ಇದು.
ಓಕೆ. ಏನು ಸರ್ ಬ್ಯಾಂಡ್ ಅಂದರೆ ಏನು ಏನು ಅಂತ?
ಅದರಲ್ಲಿ ಬ್ಯಾಂಡ್ ಅಂದರೆ ನಿಮಗೆ ಫ್ರೀಕ್ವೆನ್ಸಿ 14 11 ಮೆಗಾ ಹರ್ಟ್ಸಿಂದ ಹಾಗೆ ಜಾಸ್ತಿ ಹಾಕ್ಕೊಂಡು ಹೋಗುತ್ತೆ.
ಓಕೆ
ನಿಮಗೆ ರೇಡಿಯೋದಲ್ಲಿ ನಿಮ್ಗೆ ಒಂದು ಪರ್ಟಿಕ್ಯುಲರ್ ಸ್ಟೇಷನ್ನಿಗೆ ಒಂದು ಫ್ರೀಕ್ವೆನ್ಸಿ ಅಲಾಟ್ ಮಾಡಿರ್ತಾರೆ. ಅದನ್ನು ಹಿಡಿಬೇಕು ಅಂದರೆ ನೀವು ಟ್ಯೂನ್ ಮಾಡಬೇಕು ಈ ಥರ, ಈ ಹಿಂದೆ ಮುಂದೆ ಮಾಡ್ತಿರಲ್ಲ, it's called as tuning.
ಓಕೆ. ಹಾಂ ಹಾಂ. ಹೌದು ಹೌದು. ಮೇಲೆ ಹಾಂ.
ಆ ಟ್ಯೂನ್ ಮಾಡ್ಬೇಕಾದ್ರೆ ಕರೆಕ್ಟ್ ಫ್ರೀಕ್ವೆನ್ಸಿ ಬಂದರೆ ಡೆಲ್ಲಿ ಬರಬೇಕು ಅಂತ ಆ ಥರ.
Okay okay okay.
So ಆ ಡೆಲ್ಲಿಗೆ ಅದು ಕ್ಯಾಚ್ ಮಾಡೋದಕ್ಕೆ ನೀವು ವೇರಿಯಸ್ ಮೆಥಡ್ಸ್ they adapted.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬೇರೆ ಫ್ರೀಕ್ವೆನ್ಸಿ ಎಲ್ಲ ಕಿತ್ತೋಗಿದ್ದು ಅದೊಂದೇ ಬರೋ ಹಾಗೆ ಮಾಡೋದು, ಅದಕ್ಕೆ ಬ್ಯಾಂಡ್ ಸ್ಪ್ರೆಡ್ ಅಂತ ಹೇಳ್ತಾರೆ. ಸೊ ಅದು ಈ ಪೈನಲ್ಲಿ ನಿಮಗೆ 8 ಬ್ಯಾಂಡು, 10 ಬ್ಯಾಂಡು, 12 ಬ್ಯಾಂಡು ನ್ಯಾಷನಲ್ ಇಕೋನಲ್ಲಿದೆ. ಕೆಲವೊಂದರಲ್ಲಿ ಬರೀ 3 ಬ್ಯಾಂಡ್ ಮಾಡ್ತಾರೆ, ಬಟ್ ನಿಮಗೆ ಅದರಲ್ಲೇ ಟ್ಯೂನ್ ಮಾಡೋಕ್ಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಆ ಥರದ್ದು.
ಹ್ಞೂ ಹ್ಞೂ.
ಸೊ ಈ ಥರದ್ದು ಸುಮಾರು ರೇಡಿಯೋ ಇದು. ಅದೇ Secret Congress Radio ಹೇಳಿದ್ನಲ್ಲ ಹೊರಗಡೆ, ಇದೇ ರೇಡಿಯೋ ಇದು, ಫ್ರೀಡಮ್ ಟೈಮ್ ಇದು.
ಹಾಂ. Yes sir, yes sir, yes sir. ಹೌದು ಹೌದು ಹೌದು. ಫ್ರೀಡಮ್ ಟೈಮ್ದು.
ಉಷಾ ಮೆಹ್ತಾ ಅವರು ಯೂಸ್ ಮಾಡಿರೋದು ರೇಡಿಯೋ ಇದು.
ಇನ್ನೊಂದು ಸಲ ಹೇಳಿ ಸರ್, ಅದೇನು ಸ್ಟೋರಿ ಹೇಳಿದ್ರೆ ಆಗಲಿ ಇನ್ನೊಂದು ಸಲ.
ಅದೇ 1942ನಲ್ಲಿ Mahatma Gandhi ಅವರು ಕ್ವಿಟ್ ಇಂಡಿಯಾ ಅನೌನ್ಸ್ ಮಾಡ್ತಾರೆ.
ಹಾಂ, ಹೌದು.
ಅವಾಗ ರೇಡಿಯೋಗಳು ಬಂದಾಗಿತ್ತು ಕೆಲವೊಂದು ಕಡೆ ಬಾಂಬೆನಲ್ಲೆಲ್ಲ.
ಆ ಜನಕ್ಕೆ ವಿಷಯ ತಲುಪತ್ತೆ ಅಂತೇಳಿ.
ಜನಕ್ಕೆ ಆ ವಿಷಯ ತಿಳಿಸ್ಬೇಕು, ಕ್ವಿಟ್ ಇಂಡಿಯಾದಲ್ಲಿ ಬಂದು ಭಾಗವಹಿಸಿ ಅಂತ ಹೇಳೋದಕ್ಕೆ ರೇಡಿಯೋ ಒಂದು ಮಾಧ್ಯಮ ಆಗಿತ್ತು. ಇದು called as spy radio. Okay, ಇದನ್ನು ಆ ಲೇಡಿ ಒಂದು ಸೂಟ್ ಕೇಸ್ನಲ್ಲಿ ಇಟ್ಕೊಂಡು ಬಾಂಬೆದ ಹೈಯೆಸ್ಟ್ ಬಿಲ್ಡಿಂಗ್ಸ್ ಮೇಲೆ ಹತ್ತಿ ಬ್ರಾಡ್ಕಾಸ್ಟ್ ಮಾಡ್ತಾಯಿದ್ರು Nehru, Gandhi speech against British.
ಹ್ಞೂ ಹ್ಞೂ.
ಆ ಟೈಮ್ನಲ್ಲಿ 4 ತಿಂಗಳಾದಮೇಲೆ ಸಿಕ್ಕಾಕೊಂಡ್ರು ಅವರು. ಆ ರೇಡಿಯೋ ಬೆಂಗಳೂರಿಗೆ ಬಂದು ಏನೇನೋ ಆಗಿ ನನಗೆ ಕಡೆಗೆ ನನಗೆ ಬಂದಿದೆ.
ಸೂಪರ್.
ನಾನು ನಾರ್ಮಲಿ ಯಾವುದೇ ರೇಡಿಯೋ ಬಂದರೂ ಅದ್ರ ಬಗ್ಗೆ ಸ್ಟಡಿ ಮಾಡ್ತೇನೆ. ಕಮರ್ಷಿಯಲ್ ರೇಡಿಯೋಸ್ ಗೊತ್ತಾಗ್ಬಿಡುತ್ತೆ, ಬಟ್ ಈ ಥರದ್ದು ಸ್ಪೈ ರೇಡಿಯೋಗಳು ಯಾಕೆ ಯೂಸ್ ಮಾಡಿದ್ರು, ಹೇಗೆ ಯೂಸ್ ಮಾಡಿದ್ರು, ಯಾರು, ಅದೆಲ್ಲ ನೋಡಿದಾಗ ನಮ್ಮ ಫೋರಮ್ನಲ್ಲಿ ಎಲ್ಲ ಜನ ಹೇಳಿದರು, it's a spy radio which is use by somebody else. ಈ ಥರದ ರೇಡಿಯೋಗಳು ಸುಮಾರಿದೆ. ಕ್ರಿಪ್ಟೋ ಮ್ಯೂಸಿಯಂ ಅಂತಿದೆ, ಅದರಲ್ಲಿ ಹುಡ್ಕಾಡೋದು ಸಿಗುತ್ತೆ. ಯಾಕಂದರೆ ಯಾವುದೇ ಒಂದು ಬ್ರಿಟಿಷ್ ವಿರುದ್ಧ ನಾವು ಹೋರಾಡಿದ್ವಿ, ಅದೇ ಥರ ಹಿಟ್ಲರ್ ವಿರುದ್ಧ ಬೇರೆಯವರು ಹೋರಾಡ್ತಾಯಿದ್ರು, ಆಮೇಲೆ ಇಂಗ್ಲೆಂಡ್ನಲ್ಲಿ ರಾಣಿ ವಿರುದ್ಧ ಬೇರೆಯವರು ಹೋರಾಡ್ತಾಯಿದ್ರು. ಆ ಥರದ್ದೆಲ್ಲ ಯೂಸ್ ಮಾಡಿ ಅವರೆಲ್ಲ ಯೂಸ್ ಮಾಡ್ತಾಯಿದ್ರು ಸ್ಪೈ ಇಕ್ವಿಪ್ಮೆಂಟ್ಸ್. ಇದೆಲ್ಲ ಸ್ಪೈ ರೇಡಿಯೋಗಳು.
ಇದು ರೇಡಿಯೋನಾ ಅಥವಾ ರೇಡಿಯೋ ಯೂಸ್?
ಇದು ರೇಡಿಯೋ ಪ್ಲಸ್ ಟ್ರಾನ್ಸ್ಮಿಟರ್ ಎರಡೂ ಇದೆ ಇದರಲ್ಲಿ.
ಓಕೆ. ಹಾಂ ಹಾಂ ಹಾಂ.
ನೀವು ರೇಡಿಯೋನೂ ಕೇಳ್ಬೋದು. ಇದರಲ್ಲಿ ವಿಶೇಷ ಅಂದರೆ EF50 ಅಂತ ವಾಲ್ ಇದೆ, ರೆಡಾರ್ ವಾಲ್. ಅದು ವಾಲ್ ಯೂಸ್ ಮಾಡಿ ಮಾಡಿರೋದು ಸ್ಪೈ ರೇಡಿಯೋ.
ಹ್ಞೂ.
ಅದನ್ನ ಬೇರೆ ಯಾವುದೂ ರೇಡಿಯೋಗಳಲ್ಲಿ ಯೂಸ್ ಮಾಡಲ್ಲ, ಅದು ವಿಶೇಷವಾಗಿ ಟ್ರಾನ್ಸ್ಮಿಟಿಂಗ್ಗೆ ಯೂಸ್ ಮಾಡ್ತಾರೆ. ಹೀಗಾಗಿ ಈ ರೇಡಿಯೋ ಬಂದಾಗ ನನಗೂ ಸ್ವಲ್ಪ ಡೌಟ್ ಇತ್ತು, ಯಾರು ಏನು. ಸುಮಾರು ಹಿಂದೂಸ್ತಾನ್ ಟೈಮ್ಸ್ನಲ್ಲಿ ಒಂದು ಪಬ್ಲಿಷ್ ಮಾಡಿದ್ರು ಯಾರೋ. ನಾನು ಬಾಂಬೆ ಪೊಲೀಸರ ಹತ್ರ ಡೀಟೇಲ್ಸ್ ತರಿಸ್ಕೊಂಡು ಅಲ್ಲಿ ಒಬ್ಬರು ನನ್ನ ಫ್ರೆಂಡಿಗೆ ಹೋಗಿ ಎಲ್ಲ ಆದಮೇಲೆ ಗೊತ್ತಾಯಿತು ಇಲ್ಲಿ ಬಂದಿದೆ ಬೆಂಗಳೂರಿಗೆ. ನನ್ನ ಹತ್ರ ರಾಘವೇಂದ್ರ ರಾವ್ ಅಂತ ಒಬ್ಬರು ಇದ್ದಾರೆ, ಅವರಿಂದ ನನಗೆ ಬಂತದು. ಅವ್ರು ತೀರ್ಕೊಂಡಿದ್ರು, ಅವ್ರ ಮೊಮ್ಮಗ ನನಗೆ ಕೊಟ್ಟ, ನಾನು ಸ್ಟಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಒಂದು ಪಿಕ್ಚರ್ ಮಾಡಿದ್ದಾರೆ, ವತನ್ ಹೇ ಮೇರೆ ವತನ್ ಅಂತ ಹಿಂದಿನಲ್ಲಿ.
ಓಕೆ.
ಸೊ ಇದ್ರ ಬಗ್ಗೆನೇ ಇದೇ ಟಾಪಿಕ್ ಮೇಲೆ ಮಾಡಿದ್ದಾರೆ.
ಓ, ಸೂಪರ್ ಸರ್.
ಪ್ರೈಮ್ನಲ್ಲಿದೆ ಅದು, ಅಮೆಜಾನ್ ಪ್ರೈಮ್ನಲ್ಲಿದೆ, ನೋಡಿ ಗೊತ್ತಾಗುತ್ತೆ ನಿಮಗೆ ಈ ರೇಡಿಯೋ ಯಾಕೆ ಯೂಸ್ ಮಾಡಿದರು ಅಂತ.
ಹಾಂ ಹಾಂ. ಅದು ಒರಿಜಿನಲ್ ಅಸೆಟ್ಟು ಬಸವೇಶ್ವರ ನಿಮ್ಮ ಹತ್ರ ಇದೆ.
ಒರಿಜಿನಲ್ ಸೆಟ್ ನನ್ನ ಹತ್ರ ಇದೆ, ಅಲ್ಲಿ ಯೂಸ್ ಮಾಡಿರೋದು ಬೇರೆದ್ದು ಡಮ್ಮಿ ಮೇನ್ ರೇಡಿಯೋ ಬಂದು ನನ್ನ ಹತ್ರ ಇದೆ.
ಹೌದೌದು, ಅದೇ ಅದು ಅಸೆಟ್, ಮೇಯ್ನ್ ಅಸೆಟ್ ಇಲ್ಲಿದೆ, ನಿಮ್ಮ ಹತ್ರ ಇದೆ. Super sir.
ಅದು part of the Indian freedom history ನನ್ನ ಹತ್ರ ಇದೆ.
Freedom history
ಅದು ದೊಡ್ಡ ನಮಗೆ ಅದೇ ಹೇಳಿದೆ.
sir. ಒಂದು ಸಣ್ಣ ಇನ್ನೊಂದು ಸಲ ಪ್ರಶ್ನೆ, ಸೇಮ್ ಪ್ರಶ್ನೆ. ಈಗ ಇದನ್ನು ಟ್ರಾನ್ಸ್ಮಿಟ್ರ್ ಅಂತ ಹೇಳಿದ್ರಿ, ಟ್ರಾನ್ಸ್ಮಿಟರ್ ಯೂಸ್ ಮಾಡ್ಬೋದು ಅಂತ.
ಹಾಂ,
ಇದನ್ನ ಇಟ್ಕೊಂಡು ಮೇಲೆ ಹೋಗಿ ಬಿಲ್ಡಿಂಗ್ ಮೇಲೆ ಪ್ಲೇ ಮಾಡ್ತಿದ್ರು ಅಂದರೆ.
ಬಿಲ್ಡಿಂಗ್ ಮೇಲ್ಗಡೆ ಹೋಗಿ ಅಂಟೆನ ಹಾಕ್ಬಿಟ್ಟು ಪ್ಲೇ ಮಾಡ್ತಾಯಿದ್ರು.
ಓಕೆ.
ಬೇರೆಯವ್ರು ರೇಡಿಯೋ ಇದ್ದವರು ರೇಡಿಯೋದಲ್ಲಿ ಕೇಳ್ತಾ ಇದ್ರು.
ಹಾಂ, ಇದು ನನ್ನ ಪ್ರಶ್ನೆ ಸರ್.
ಅವಾಗ ಅವ್ರು ಏನು ಹೇಳ್ತಾ ಇದ್ರು ಅಂದರೆ, this is Congress radio calling on a wavelength of 42.34 meters from somewhere in India ಅಂತ.
ಹಾಂ, Super sir. ಹಾಂ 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 ಹಾಂ.
ಬಾಂಬೆ ಅಂತ ಹೇಳ್ತಿರ್ಲಿಲ್ಲ ಅವರು, ಯಾಕಂದರೆ ಬ್ರಿಟಿಷಿಗೆ ಸಿಗಬಾರ್ದಲ್ಲ, ಸಿಕ್ಕರೆ ಕಷ್ಟ.
ಹೌದು ಹೌದು ಹೌದು. ಸೊ ಇದು ಟ್ರಾನ್ಸ್ಮಿಟ್ರಿಂದ ಇವರು ಉಪಯೋಗಿಸ್ಕೊಂಡು, ಇದನ್ನ ಉಪಯೋಗಿಸ್ಕೊಂಡು ರೇಡಿಯೋ ಯೂಸ್ ಬಿಟ್ಬಿಡ್ತಿದ್ರು.
ಹಾಂ, ಇದನ್ನು ಉಪಯೋಗಿಸ್ಕೊಂಡು ಬಿಟ್ಬಿಡ್ತಿದ್ರು, ರೇಡಿಯೋದಲ್ಲಿ ಕೇಳ್ಕೊಳ್ಳೋರು ಅವರು.
ಜನ ಮನೇಲಿರೋ ರೇಡಿಯೋ ಕೇಳ್ಕೊತಾ ಇದ್ರು. ಹಾಂ, ಇದು ಯಾಕೆ ನನಗೇನು ಅನಿಸ್ತು, ಬಿಲ್ಡಿಂಗ್ ಮೇಲೆ ಹತ್ತಿ ಮಾತಾಡಿದಾಗ ಅದು ಮೈಕ್ ಹಾಕ್ತಿದ್ರ ಏನೋ ಅನಿಸ್ತಿತ್ತು.
ಇಲ್ಲ ಇಲ್ಲ, ಮೈಕಲ್ಲ, ಇದು ರೇಡಿಯೋ ಟ್ರಾನ್ಸ್ಮಿಟರ್.
ರೇಡಿಯೋ ಫ್ರೀಕ್ವೆನ್ಸಿ ಕೊಡ್ತೀವಿ.
ಸೊ ಅವರು ಕೆಲವೊಬ್ರು ಯಾರು ಕೇಳ್ತಾ ಇರೋರಿಗೆ ಗೊತ್ತಾಗ್ಬಿಡೋದು, ಬ್ರಿಟಿಷರ ವಿರುದ್ಧ ನಾವು ಹೋರಾಡಬೇಕು, ಜೋರ್ ಕ್ವಿಟ್ ಇಂಡಿಯಾ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಆ ಥರ ಗೊತ್ತಾಗಂಗಿಲ್ಲ, ಬಟ್ ಸಿಗುತ್ತೆ ಅದು.
ಓಕೆ. ಈಗ ನಾವು ವಾಕಿ ಯೂಸ್ ಮಾಡ್ತಿದ್ದೀವಲ್ಲ ಆ ಥರ. ಹಾಂ, ಎಲ್ಲಿಂದ ಮಾತಾಡ್ತೀರೋ ಗೊತ್ತಿಲ್ಲ, ಒಟ್ಟು ಫ್ರೀಕ್ವೆನ್ಸಿ ಹೋಗ್ತಾ ಇರುತ್ತೆ. Yes sir, yes sir, yes.
So ಹೀಗಾಗಿ ಇದು Secret Congress Radio ಅಂತ ಭಾಳ ಫೇಮಸ್ ಆಯಿತು ಇದು.
ಹಾಂ ಹಾಂ ಹಾಂ.
ಸೊ ನೀವು ಗೂಗಲ್ ಮಾಡಿದರೆ ಸಿಗುತ್ತೆ ನಿಮಗೆ ಎಲ್ಲ Interest.
Yes sir, yes sir.
So ಇದು ಇನ್ನೊಂದು ರೇಡಿಯೋ, ತುಂಬ ದೊಡ್ಡ ರೇಡಿಯೋ, F9X38A ಅಂತ.
Next sir. ಹ್ಞೂ
ಇದರಲ್ಲಿ ಇದು ಏನು ವಿಶೇಷ ಅಂದರೆ, 1063ರಲ್ಲಿ ಇದರಲ್ಲಿ ವಾಲ್ ಟೆಕ್ನಾಲಜಿ ಯೂಸ್ ಮಾಡಿದರು, ಟ್ರಾನ್ಸಿಸ್ಟರ್ ಟೆಕ್ನಾಲಜಿ ಯೂಸ್ ಮಾಡಿದರು, ಆಮೇಲೆ ರೇಡಿಯೋ ಕಂಪಾಸ್ ಯೂಸ್ ಮಾಡಿದರು.
ಹ್ಞೂ.
ಪ್ಲಸ್ ಇದರಲ್ಲಿ ವಿಶೇಷ ಅಂದರೆ ಇದಕ್ಕೆ ನಾವು ಟಿವಿನಲ್ಲಿ ಯೂಸ್ ಮಾಡ್ತಾರಲ್ಲ ಟ್ಯೂಬ್, ಆ ಥರದ್ದು ಯೂಸ್ ಮಾಡಿ ಮ್ಯಾಜಿಕ್ I ಅಂತ ಮಾಡಿದರು.
ಟ್ಯೂಬು. ಹಾಂ ಹಾಂ ಹಾಂ.
ತುಂಬ ದೊಡ್ಡ ರೇಡಿಯೋ. ಇದರಲ್ಲಿ ನಿಮಗೆ ಸ್ಪೂಲ್ ಟೇಪ್ ರೆಕಾರ್ಡರ್ ಬರ್ತಾಯಿತ್ತು, ಪ್ಲಸ್ ರೆಕಾರ್ಡ್ ಪ್ಲೇಯರ್ ಬರ್ತಾಯಿತ್ತು. 9 ಅಡಿ ದೊಡ್ಡ ಕ್ಯಾಬಿನೆಟ್ ಇದೆ ಇದರದ್ದು.
ಓ ಹೋ.
ರಿಸ್ಟೋರ್ ಮಾಡಬೇಕು ತುಂಬ.
ಇದು FM stereo ಬೇರೆ ಹಾಕಿದಾರಾ ಇದರಲ್ಲಿ?
ಇದರಲ್ಲಿ FM ಇದೆ, FM stereo ಇದೆ, ಶಾರ್ಟ್ ವೇವ್ ಇದೆ.
ಓಹೋ.
ತುಂಬ ದೊಡ್ಡ ರೇಡಿಯೋ ಇದು, ತುಂಬ ದೊಡ್ಡದು ಅಂದರೆ ತುಂಬ ದೊಡ್ಡ ರೇಡಿಯೋ.
ಇದು ಕಂಪೋಸ್ ಅಲ್ಲ ಸರ್?
ಹಾಂ, ಅದು ಇದು ಕಂಪಾಸು, ಇದು ಟ್ಯೂನಿಂಗ್ ಇಂಡಿಕೇಟರು.
ಇದು ಕಂಪಾಸ್ ಇದು. ಹ್ಞೂ, ಓಕೆ ಓಕೆ.
ಇದು ಬಿಟ್ಟು ಇನ್ನೂ ಕಾಂಪೋನೆಂಟ್ ಇದೆಯಾ ಅದಕ್ಕೆ?
ಇದಕ್ಕೆ ಇನ್ನೂ 2 ಕಾಂಪೋನೆಂಟ್ ಇದೆ. ಅದನ್ನೆಲ್ಲ ಸೇರಿಸಿದ್ರೆ ಇದೇ ಥರದ್ದು ದೊಡ್ಡದು 9 ಅಡಿ ಆಗುತ್ತೆ.
ಓ, ಇದು ರೇಡಿಯೋನೇ ಸರ್, ಇದು ಟೇಬಲ್ ಅಲ್ವಾ ಇದು?
ಇದು ಸ್ಟೀರಿಯೋ, ಇದು ರೇಡಿಯೋ,
ಇದು ರೇಡಿಯೋ. ಓ, ಓಕೆ ಓಕೆ ಓಕೆ.
ಇದು ರೇಡಿಯೋ, ಇದು 19 ಫಿಲಿಪ್ಸ್ ರೇಡಿಯೋಗ್ರಾಮ್ ಅಂತ.
ಹ್ಞೂ ಹ್ಞೂ ಹ್ಞೂ.
ಇದು ಅಕಾಯಿ ಟೇಪ್. ನಾನೇ ಇದನ್ನು ಯಾಕೆ ಇಟ್ಟಿದ್ದೀನಿ ಅಂದರೆ ಮಕ್ಕಳಿಗೆ ತೋರಿಸೋದಕ್ಕೆ.
ಇದನ್ನ ನೋಡಿ ಸರ್, ಇದನ್ನ.
ಇದು ನೀವು ನೋಡಿರ್ತೀರ, ಇದು ಮಕ್ಕಳಿಗೆ ತೋರಿಸೋದಕ್ಕೆ ಅಂತ ಇಟ್ಟಿದ್ದೀನಿ.
ಹೌದೌದು. ಹಾಂ.
ಇದು ರೇಡಿಯೋ, ಟ್ರಾನ್ಸ್ಲೇಟರ್ ರೇಡಿಯೋ, ಇದು ರೆಕಾರ್ಡ್ ಚೇಂಜರ್.
ಇದು ಮೂರು ಅಂದರೆ ಇವೆರಡು ಕನೆಕ್ಟ್ ಮಾಡ್ಕೊಂಡು ಒಂದು ರೇಡಿಯೋ ಆಗುತ್ತೆ.
ಹಾಂ, ಇದು ಎರಡು ಕನೆಕ್ಟ್ ಆಗಿರುತ್ತೆ. ನಾನು ತೋರಿಸ್ತೇನೆ ನಿಮಗೂ. ಆ ಹೊರಗಡೆ ಇದೆ ಅದು same.
Yes sir, yes sir, yes sir. Next ಇದು ಸರ್, ಇದಾದಮೇಲೆ.
ಸೊ ಇದು 1930 ರೇಡಿಯೋ, ಇದು ವೆಸ್ಟಿಂಗ್ ಹೌಸ್ ಅಂತ.
ಹಾಂ,
ಇದರದ್ದು ನನಗೆ ಮೂಲತಃ ಸಿಕ್ಕಾಗ ಇದರಲ್ಲಿ ಏನೂ ಇರಲಿಲ್ಲ, ಬರೀ ಒಂದು ಅವ್ರದ್ದು ಚೆಸ್ಸೀಸು, ಆಮೇಲೆ ಒಂದು ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಹಿಂದ್ಗಡೆ ರೇಡಿಯೋ ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಇದು ವಾಲ್ಸ್ ಮಾತ್ರ ಸಿಕ್ಕಿತ್ತು.
ಹೋಗಲ್ಲ ಸರ್, ಹೋಗಲ್ಲ ಅಷ್ಟೇ.
ಅದರದ್ದು ಏನೂ ಇನ್ಫಾರ್ಮೇಷನ್ ಇಲ್ಲ. ಕಂಪ್ಲೀಟ್ಲಿ ಮೇಡ್ ಇನ್ ಕಾಪರ್ ಅದು. Very Primitive radio, work ಆಗುತ್ತೆ.
Okay okay.
ಇನ್ನು ರಿಸ್ಟೋರ್ ಮಾಡಿದ್ದೀನಿ, ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು ರೇಡಿಯೋಗಳಿದೆ ಇದೇ ಥರದ್ದು.
ಹ್ಞೂ ಹ್ಞೂ.
ಇಲ್ಲೊಂದಿದೆ, ಇದು X65B ಅಂತ.
ಇದು
879 ರೂಪಾಯಿ ಆ ಟೈಮ್ನಲ್ಲಿ, ಹಾಂ, 1935ರಲ್ಲಿ.
879. ಹ್ಞೂ ಹ್ಞೂ ಹ್ಞೂ
ಸೊ ಫುಲ್ ವುಡ್, ಟೀಕ್ ವುಡ್ನಲ್ಲಿ ಮಾಡಿರೋದು, ವುಡ್ ವರ್ಕ್.
ಹ್ಞೂ.
ಅದು ರಿಸ್ಟೋರ್ ಮಾಡಬೇಕು ಅದನ್ನು.
ಇದು ಒಂದೇ ಥರ ಇದೆ ಸ್ವಲ್ಪ.
ಹಾಂ, ಇದು ಅದೆಲ್ಲ ಪೈಲಟ್ ಅವ್ರದ್ದೇ design ಅದು.
Pilot, okay okay sir.
ಇದು ಪೈ ಇಂಗ್ಲೆಂಡ್ ಅದು, 1953ದು ಇದೆ. ಇದ್ರ 12 ಬ್ಯಾಂಡ್ ರೇಡಿಯೋ ಅದು, ಇದು ಬಿಗ್ಗೆಸ್ಟ್ ರೇಡಿಯೋ ಆಫ್ ಪೈ ಇದು.
ಹ್ಞೂ ಹ್ಞೂ ಹ್ಞೂ. Yes sir.
ಇದು ಇನ್ನೊಂದು ರೇಡಿಯೋ, ಗ್ಲೋಬ್ ರೇಡಿಯೋ ಅಂತ, 1946-47.
ಹಾಂ ಸರ್.
ಇದನ್ನು ಅವರು ಬರೀ 100 ರೇಡಿಯೋ ಮಾಡಿರೋದು, ಬರೀ 100.
100
ಈಗ ಉಳ್ಕೊಂಡಿರೋದು ಮ್ಯಾನುಫ್ಯಾಕ್ಚರೇ 100 ಮಾಡಿದ್ದು, ಉಳ್ಕೊಂಡಿರೋದು ಇದು 34ನೇದು.
ಮ್ಯಾನುಫ್ಯಾಕ್ಚರ್ ಆಗಿದೆ 100. ಓಹೋ.
ಇದ್ರ ಮೇಲೆ ಒಬ್ಬರು ಕೆನಡಾದಲ್ಲಿ ತುಂಬ ಡೀಪಾಗಿ ಸ್ಟಡಿ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಸೊ ಅವರು ನನಗೆ ಮೆಸೇಜ್ ಕಳಿಸಿದ್ರು, 34ನೇದು ಇದು ಉಳ್ಕೊಂಡಿರೋದು, ನಿಮಗೆ ಬೇಕಿದ್ರೆ ಇಟ್ಕೊಳ್ಳಿ, ಇಲ್ಲ ನನಗೆ ಕಳಿಸಿದ್ದು. ಅವ್ರು ಕಲೆಕ್ಟ್ ಮಾಡ್ತಾರೆ. ಅವರು 22 ಸೆಟ್ ಇದೆ ಅವ್ರ ಹತ್ರ.
ಓಕೆ ಓಕೆ.
ಅಂದರೆ ಪೂರ್ತಿ ಜಗತ್ತೆಲ್ಲ ಅಡ್ಡಾಡಿ ಕಲೆಕ್ಟ್ ಮಾಡಿದ್ದಾರೆ.
ಓಹೋ. ಅವ್ರದ್ದು ಇದೆ ಸುಮಾರು.
ಇದು ಒಂದೇ ಮಾಡೆಲ್ ಅವ್ರು ಕಲೆಕ್ಟ್ ಮಾಡಿದ್ದಾರೆ.
ಓಹೋ.
ಅಂದರೆ ಆ ಥರದ್ದು ಹುಚ್ಚರು ಇದ್ದಾರೆ ಅಂತ.
ಹುಚ್ಚರು ಅದಕ್ಕಿಲ್ಲ ಸರ್, ಮುಂದಿನ ಪೀಳಿಗೆಗೆ ಏನು ಸಿಕ್ಕಲ್ಲ ಸರ್ ಇಲ್ಲ ಅಂದರೆ.
ಏನಿಲ್ಲ, ನೋಡೋಕ್ಕೆ ಸಿಗಲ್ಲ. ಇದು ನೋಡಿ, ಇದು ಫಿಲಿಪ್ಸ್ BX998 ಅಂತ.
ಹ್ಞೂ.
1955ನಲ್ಲಿ ಇದು 4,000, 4,400 ರೂಪಾಯಿ, 4,500 ರೂಪಾಯಿ.
4000.
ಹಾಂ, 4,000. ಇದು 27 kg ಇದೆ, 19 ವಾಲ್ ಇದೆ, FM ಇದೆ.
ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಏನು ವಿಶೇಷ ಅಂದರೆ ಮೋಟರ್ ಟ್ಯೂನಿಂಗ್, ಕೈಲೇ ಟ್ಯೂನ್ ಮಾಡೋಂಗಿಲ್ಲ, ಎಲ್ಲ ಮೋಟರ್.
ಹ್ಞೂ ಹ್ಞೂ.
ಆ ಟೈಮಲ್ಲಿ ಅದು big feature. It is called as the Ferrari of Philips radios.
Okay, motor ಅಂದರೆ ಎಲ್ಲಿ ಕನೆಕ್ಟ್ ಮಾಡೋದು?
ಅದು ಒಳಗಡೆ ಎಲ್ಲ ಇದೆ.
ಓಕೆ.
ಅದು ನೀವು ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದರೆ ಅದು ತಂತಾನೆ ಟ್ಯೂನ್ ಆಗುತ್ತೆ.
ಹಾಂ ಹಾಂ, ಆಟೋಮೆಟಿಕ್. ಓಕೆ ಓಕೆ.
ಆ ಟೈಮ್ನಲ್ಲಿ ಅದು ಹೈ ಎಂಡ್ 55ರಲ್ಲಿ.
ಹಾಂ, ಅರ್ಥ ಆಯ್ತು, ಅರ್ಥ ಆಯ್ತು.
ಸೊ ಇದನ್ನು ಅಷ್ಟೇ ಸುಮಾರು 150 ರೇಡಿಯೋನ ಮಾಡಿದ್ರು ಅನಿಸುತ್ತೆ. ಬಟ್ ಹೊರಗಡೆ ಬಂದದ್ದು ಬರೀ 80-90 ರೇಡಿಯೋಗಳು. ಯಾಕಂದರೆ ಅಷ್ಟು ಕಾಂಪ್ಲೆಕ್ಸ್ ಆಗಿಬಿಟ್ಟಿತ್ತಂದರೆ.
ಇದರ ಫಿಲಿಪ್ಸ್ ಲೋಗೋ ಇದೆಯಲ್ಲ. ಹಾಂ. ಹ್ಞೂ ಹ್ಞೂ.
ಫಿಲಿಪ್ಸ್ ಲೋಗೋ ಇದು.
ಫಿಲಿಪ್ಸ್ ಅಂತ.
ಹ್ಞೂ.
ತುಂಬ ವಿಶೇಷವಾದ ರೇಡಿಯೋ ಇದು.
Yes sir.
ಹೀಗೆ ಸರ್ ಎಲ್ಲ ರೇಡಿಯೋಗಳು. ಇದು ಒಂದು 1928ದ್ದು.
ಹ್ಞೂ.
ಇದರಲ್ಲಿ ನಿಮಗೆ ಬ್ಯಾಂಡ್ ಸ್ವಿಚ್ ಇಲ್ಲ, ಈ ಥರ ಬ್ಯಾಂಡ್ ಸ್ವಿಚ್ ಇರಲ್ಲ. ಈ ಥರ ನಾವೇನು short wave medium wave change ಮಾಡ್ತೀವಲ್ಲ, ಅದು ಇಲ್ಲ.
ಓಕೆ.
ಅದ್ರ ಬದಲು ಅವರೊಂದು ಬಾಕ್ಸ್ ಕೊಟ್ಟಿರ್ತಾರೆ, ಈ ಥರ ಕಾಯಿಲ್ ಇರುತ್ತೆ, ಆ ಬಾಕ್ಸ್ ಇರುತ್ತೆ.
ಓಹೋ.
ಆ ಬಾಕ್ಸನ್ನು ಚೇಂಜ್ ಮಾಡಬೇಕು ನೀವು, ಹಿಂಗೆ ಕಾಯಿಲ್ ಚೇಂಜ್ ಮಾಡಬೇಕು ಬಾಕ್ಸ್ನಿಂದ.
ಓಕೆ.
ಚೇಂಜ್ ಮಾಡಿ ಮತ್ತೆ ರೇಡಿಯೋ ಶುರು ಮಾಡಬೇಕು.
ಹಾಂ ಹಾಂ ಹಾಂ.
ಆವಾಗ ಬೇರೆ ಸ್ಟೇಷನ್ ಬರ್ತಾಯಿತ್ತು, ಬೇರೆ ಬ್ಯಾಂಡ್ ಚೇಂಜ್ ಆಗ್ತಾಯಿತ್ತು.
ಓ, ಅರ್ಥ ಆಯ್ತು, ಅರ್ಥ ಆಯ್ತು.
ಹಾಂ, ಸೊ ಈ ಥರ ಎಲ್ಲ ಆವಾಗ ಪ್ರಿಮೇಟಿವ್ ಅದು. ಇನ್ನು 28ನಲ್ಲಿ I think they did not have that band switch concept. ಇದೆಲ್ಲ ಬಂದದ್ದು 50 ನಂತರ, 52ರಲ್ಲಿ.
ಹ್ಞೂ ಹ್ಞೂ ಹ್ಞೂ. ಇದು ರಿಸ್ಟೋರ್ ಆಗಿದೆ ಸರ್ ಅದು?
ಅದಕ್ಕಿಂತ ಇಲ್ಲ, ಇದ್ರದ್ದು restoration cost is almost 1 lakh.
ಮಾಡ್ತೀವಿ. ಓಹೋ, ಸಿಕ್ಕಲ್ಲ.
ಯಾಕಂದರೆ ಇದು 28ರಲ್ಲಿ ಮಾಡಿರೋದಂದರೆ 26ರದ್ದು ವಾಲ್ ತರಿಸ್ಬೇಕು ನಾನು.
ಹೌದು ಹೌದು, ನಿಜ ನಿಜ.
26ರದ್ದು ವಾಲ್ ಒಂದು ವಾಲ್ಗೆ 9,000 ಇದೆ.
ಹ್ಞೂ ಹ್ಞೂ ಹ್ಞೂ.
ನನಗೆ ಒಂದೇ ತರ್ಸೋಕ್ಕಾಗಲ್ಲ, ನನಗೆ 4 ವಾಲ್ ಬೇಕು. 4 ವಾಲ್ಗೆ ಅವ್ರು ಕೊಡೋದು 8 ವಾಲ್ ಕೊಡ್ತಾರೆ. ಯಾಕಂದರೆ ಏನಾಗುತ್ತೆ, ಅಷ್ಟು ದೂರಿಂದ ತರಿಸಿದ ಮೇಲೆ ಒಂದು ವಾಲ್ ಹೋಗ್ಬಿಟ್ರೆ ಎಷ್ಟು ಡಿಸಪಾಯಿಂಟ್ಮೆಂಟ್ ಗೊತ್ತಾ, ಅಷ್ಟು ದುಡ್ಡು ಹೋಗ್ಬಿಡುತ್ತೆ.
ಹೌದು ಹೌದು ಹೌದು, ವೇಸ್ಟು. ನಿಜ ನಿಜ.
ಅದಕ್ಕೆ ಅವ್ರು ಹೇಳ್ತಾರೆ, ಯಾಕಂದರೆ ಅದು ಮಾಡಿರೋದೇ 24, 25ರಲ್ಲಿ, ಅದನ್ನು ಹಾಗೆ ಇಟ್ಟಿದ್ದಾರೆ.
ಹ್ಞೂ.
ಅದು ತೆಗೆದು ಕೊರಿಯರ್ನಲ್ಲಿ ಕಳ್ಸೋದ್ರ ಕಂಡೀಷನ್ ಹೆಂಗಿರುತ್ತೆ ಗೊತ್ತಿರಲ್ಲ.
ಹೌದು.
ಅದಕ್ಕೆ ನೀವು ತೊಗೊಳ್ಳೋದಾದ್ರೆ 2 ತೊಗೊಳ್ಳಿ, 3 ತೊಗೊಳ್ಳಿ ಅಂತಾರೆ. ಬಟ್ ಕಾಸ್ಟ್ ತುಂಬ.
Yes sir.
So ಹೀಗಾಗಿ ಒಬ್ಬರು ಯಾರೋ ಜರ್ಮನ್ ರಿಸ್ಟೋರರ್ ನನಗೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ, ಹೆಲ್ಪ್ ಮಾಡ್ತೀನಿ, I will send you free of cost ಅಂತ.
ಸೂಪರ್.
ನೋಡೋಣ. ಅದೇ ಇಂಟರ್ನೆಟ್ಟದ್ದು ವಿಶೇಷತೆ ಅದೇ, ತುಂಬ ಹುರುಪಿರೋರಿಗೆ ಬೇರೆಯವರು ಪ್ರೋತ್ಸಾಹ ಮಾಡ್ತಾರೆ, ಭಾಳ ಹೆಲ್ಪ್ ಮಾಡ್ತಾರೆ.
ಆಗಲಿ ಸರ್, ದಿನ ಬೇಗ ಬರಲಿ. ಹೆಲ್ಪ್ ಮಾಡ್ತಾರೆ, ಪ್ರೋತ್ಸಾಹ ಮಾಡ್ತಾರೆ. ಹೌದು ಹೌದು.
ಸೊ ಇದು ಒಂದು ರೇಡಿಯೋ. ಇದು ನಾನು ಮಾಡಿರೋದು ವಿಶೇಷತೆ ಅಂದರೆ ಈ ಮಕ್ಕಳಿಗೆ ರೇಡಿಯೋ ಒಳಗಡೆ ಹೇಗಿರುತ್ತೆ ಅಂತ ತೋರಿಸೋದಕ್ಕೆ.
ಓಹೋ, ಟ್ರಾನ್ಸ್ಪ್ಲಾಂಟ್ ಮಾಡಿದ್ದೀರಾ ಬಾಕ್ಸು?
ಹಾಂ, ಟ್ರಾನ್ಸ್ಪರೆಂಟ್ ಮಾಡಿದ್ದೀನಿ.
ಮಕ್ಕಳು ಬರ್ತಿದ್ದಾರಾ ಸರ್ ನೋಡಲಿಕ್ಕೆ?
ಬರ್ತಾರೆ ಸರ್, ಕೆಲವೊಂದು ಸ್ಕೂಲ್ಸ್ ಬರುತ್ತೆ, ಬಟ್ ತುಂಬ ಕಡಿಮೆ. ನಾನು ಎಲ್ಲೂ ಅಡ್ವರ್ಟೈಸ್ಮೆಂಟ್ ಮಾಡಿಲ್ಲ, ಇದು ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಇನ್ಮೇಲೆ ಮಾಡೋಣ ಅಂತಿದ್ದೀನಿ, ಯಾಕಂದರೆ ಮಕ್ಕಳಿಗೆ ತೋರಿಸ್ಬೇಕು ಇದು ಒಳಗಡೆ ಹೇಗಿರುತ್ತೆ ಅಂತ.
ನಿಜ ಸರ್.
ಈ ಥ್ರೆಡ್ಡು, ಇದು ಮೂವಿಂಗ್ ಥ್ರೆಡ್ಡು, ಟ್ಯೂನಿಂಗ್, ಅದು ಆ್ಯಕ್ಚುಲಿ ನಾವು ಟ್ಯೂನ್ ಮಾಡೋದು.
ಹ್ಞೂ.
ಆಮೇಲೆ ನಿಮ್ಮ ಸ್ಟೇಷನ್ ಎಲ್ಲಿ ಬರುತ್ತೆ ಅಂತ. ಆಮೇಲೆ ಇದೆಲ್ಲ ವಾಲ್ಗಳು, ಕಾಯಿಲು, ತುಂಬ ಕಾಂಪ್ಲೆಕ್ಸ್. ಇಲ್ಲಿ ಇದು ರಿಸ್ಟೋರ್ ಆಗಿದೆ.
ಇದು ರೀಸ್ಟೋರ್ ಆಗಿದೆ ಅಲ್ವಾ? ಇದು ಸೌಂಡ್ ಬರ್ತಾ ಇದೆ.
ಇಲ್ಲಿ ಕೆಳಗಡೆ ಇದೆ ಇಲ್ಲ, ಇದು ಸ್ಕಿಮೆಟಿಕ್ ಅಂತ, ಇದರದ್ದು ಸರ್ಕಿಟ್ ಡಯಾಗ್ರಾಮ್ ಇದು.
ಹ್ಞೂ ಹ್ಞೂ. Okay okay okay.
ಇಲ್ಲಿ ಇದರದ್ದು ಸೇಮ್ ರೇಡಿಯೋ
ಇದೆಲ್ಲ ರೇಡಿಯೋ ಸಿಕ್ಕುತ್ತಾ? ನೀವು ರೆಡಿ ಮಾಡ್ಕೊತೀರಾ ಸರ್ ಸರ್ಕ್ಯೂಟ್ ಡಯಾಗ್ರಾಮು?
ಇಲ್ಲ, ಕೆಲವೊಂದು ರೇಡಿಯೋದು ಸಿಗುತ್ತೆ, ಕೆಲವೊಂದು ನಾವು ಕೈಲೇ ಬರ್ಕೋಬೇಕು.
ಹಾಂ, ಬರ್ಕೊಬೇಕಾಗುತ್ತೆ.
ಅದೇ ತುಂಬ ಟೈಮ್ ಹಿಡಿಯುತ್ತೆ, 3-4 ದಿನ ನಮಗೆ.
ಹಾಂ.
ಹಳೆ ರೇಡಿಯೋ ಬಂತು ಅಂದರೆ ಅದೇ ಪ್ರಾಬ್ಲಮ್.
ಹ್ಞೂ ಹ್ಞೂ.
ಈಗ ಆಕಾಶವಾಣಿ ಕ್ಲೋಸ್ ಆಗಿಬಿಟ್ಟಿದೆ 3 ಗಂಟೆಗೆ, ಸೊ ಸ್ಟೇಷನ್ಸ್ ಬರೋಲ್ಲ.
ಅದೇ ಕ್ಲೋಸ್ ಆಯ್ತು, ಕ್ಲೋಸ್ ಆಯಿತು. <laughs>
ಶಾರ್ಟ್ ವೇವ್ ಬರುತ್ತೆ, ಬಟ್ ಯಾವುದು ರಾತ್ರಿ 10 ಗಂಟೆ 11 ಗಂಟೆ ಆದ್ಮೇಲೆ.
ಟ್ಯೂನ್ ಮಾಡಬೇಕು, ಸಿಕ್ಕತ್ತೆ ಅದೇ.
ಇದು ಅರ್ಥಿಂಗ್ ಇದೆ ಸರ್ ಅದು?
ಇದು ಅಂಟೆನಾ.
ಆಂಟೆನಾ.
ಹಾಂ, ನೀವು ಇದೆಲ್ಲ ಹಳೆ ರೇಡಿಯೋಗಳಿಗೆ ನಿಮ್ಗೆ ಅಂಟೆನಾ ಬೇಕೇ ಬೇಕು.
ಆಂಟೆನಾ ಬೇಕು, ಹೌದು ಹೌದು. ಸೊ ಇದು ಕನೆಕ್ಟ್ ಮಾಡಿ ಏನು ಮಾಡಿದ್ದೀರಾ ಮತ್ತೆ ನೀವು?
ಇದು ಮೇಲ್ಗಡೆ ವೈರ್ ತೊಗೊಂಡೋದ್ವಿ, ಲಾಂಗ್ ವೈರ್ ಬಿಟ್ಟಿದ್ವಿ, ಅಲ್ಲಿಂದ ವೈರ್.
ಓಕೆ. ಹಾಂ ಹಾಂ,
ಸ್ಟೇಷನ್ ಯಾವುದು ಸಿಗಲ್ಲ, ಎಲ್ಲ ಮೂವ್ ಆಗಿಬಿಟ್ಟಿವೆ. They all everybody move to medium wave ಒಂದೇ.
ನಿಜ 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 ನಿಜ. ಎಸ್ ಸರ್, ಇದ್ರ ಬಗ್ಗೆ ಒಂದು.
ಹಾಂ, ಇದು ನಂದು ಫಸ್ಟ್ ಕ್ರಿಸ್ಟಲ್ ರೇಡಿಯೋ.
ಹ್ಞೂ
ಒಂದು ಡಯಟ್ ತೊಗೊಂಡು ಒಂದು ಹೈ ಇಂಪಿಡೆನ್ಸ್ ಹೆಡ್ಸೆಟ್ ಹಾಕ್ಕೊಂಡು ಅವಾಗೆಲ್ಲ ರೇಡಿಯೋ ಬರ್ತಾಯಿತ್ತು.
ಹ್ಞೂ
ಅವಾಗ ನಿಮಗೆ ವೈಫೈ ಇರಲಿಲ್ಲ, GSM towers ಇರಲಿಲ್ಲ, UPS ಇರಲಿಲ್ಲ, ಫ್ರಿಜ್ ಇರಲಿಲ್ಲ ಮನೆಯಲ್ಲಿ, LED lights ಇರಲಿಲ್ಲ, ಮೊಬೈಲ್ ಫೋನ್ಸ್ ಇರಲಿಲ್ಲ, ಮೊಬೈಲ್ ಚಾರ್ಜರ್ಸ್ ಇರಲಿಲ್ಲ.
ಹ್ಞೂ
ಹೀಗಾಗಿ atmosphere was very very clear. Medium wave ತುಂಬ ಪವರ್ಫುಲ್ಲಾಗಿ ಬರೋದು. ಸೊ ಇದು ಒಂದೇ ಬರೀ ಒಂದು ಡಯೋಡು, ಆಮೇಲೆ ಒಂದು ಟ್ಯೂನರು, ಒಂದು ಎರಡು ವೈರ್ ಹಾಕ್ಕೊಂಬಿಟ್ಟು ವಿತೌಟ್ ಬ್ಯಾಟ್ರಿ ಬರ್ತಾಯಿತ್ತು ಸ್ಟೇಷನ್ಗಳು.
ಹ್ಞೂ ಏನು ಯಾವುದು ಪವರ್ ಸಪ್ಲೈ ಏನು ಮಾಡೋಂಗಿಲ್ಲ.
ಯಾವುದು ಪವರ್ ಸಪ್ಲೈ ಇಲ್ಲ, ಏನಿಲ್ಲ. ಅದು ಒಂದು ಕಾಲ 70ರಲ್ಲಿ.
ಈ ತಾವು ರೆಡಿ ಮಾಡ್ಕೊಂಡಿರೋದಲ್ಲ ಇದು ಮಾಡ್ಕೊಂಡಿದ್ದೀರ?
ಇದು ನಾನು ಅವಾಗ ಚಿಕ್ಕವನಿದ್ದಾಗ ಮಾಡಿದ್ದು, 4th ಸ್ಟ್ಯಾಂಡರ್ಡ್ನಲ್ಲಿ ಮಾಡಿದ್ದು.
ಹ್ಞೂ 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 ನೀವು ಫೋರ್ತ್ ಸ್ಟ್ಯಾಂಡರ್ಡ್ ಮಾಡಿದ್ದೀರಾ?
ಅದು ಯಾಕೆ ಅಂದ್ರೆ ಹುಚ್ಚು ರೇಡಿಯೋ.
ಬಟ್ ಅವಾಗ ಹೆಂಗೆ ಗೊತ್ತಾಗ್ತಿದೆ ಸರ್ ನಿಮ್ಗೆ ಇದು?
ಅವಾಗ ಹೆಂಗೆ ಗೊತ್ತಾಯ್ತು ಅಂದರೆ, ನಮ್ಮ ಮನೇಲಿ ಒಬ್ಬರು, ನಮ್ಮ ಅಜ್ಜಿ ಮನೆಯಲ್ಲಿ ಒಬ್ಬರು ಕೆಲಸ ಮಾಡತ್ತಿದ್ದ. ಅವನಿಗೆ ಬೀಡಿಗೆ ದುಡ್ಡು ಬೇಕಾಗಿರ್ತಿತ್ತು, ಬೀಡಿ ಸೇದೋರು ಅವರು.
ಹ್ಞೂ
ಅವ್ನು ನನಗೆ ಹೇಳೋದು, ನಾನು ರೇಡಿಯೋ ಮಾಡೋದು ಕಲಿಸ್ಕೊಡ್ತೀನಿ, ನನಗೆ ದುಡ್ಡು ತೊಗೊಂಬ ಅಂತ. ನಾನು 10 ರೂಪಾಯಿ ಅವ್ರ ಇವ್ರ ಹತ್ರ ಎಲ್ಲ ಕಲೆಕ್ಟ್ ಮಾಡಿ ಒಂದು 8-10 ರೂಪಾಯಿ ಕೊಟ್ಟರೆ ಇದನ್ನು ಕಲಿಸೋನು, ಪ್ಲಸ್ ಬೀಡಿಗೆ ದುಡ್ಡು ಆಗ್ತಿತ್ತು. ಅವನೇ ನನ್ನ ಮೊದಲೇ ಗುರು.
ಹ್ಞೂ
ನಾನು ಬೀಡಿ ಸೇದೋರಿಂದ ನನಗೆ ರೇಡಿಯೋಗೆ ಇಂಟ್ರೆಸ್ಟ್ ಬಂತು.
ಎಷ್ಟೆಷ್ಟು ಕಲೆಕ್ಟ್ ಮಾಡ್ತೀರಿ ಸರ್ ಒಂದು ಅಂದಾಜು?
ಹಾಂ,
ಈ 10 ರೂಪಾಯಿ ಆಗ್ಬೇಕಾದ್ರೆ ಎಷ್ಟೆಷ್ಟು ಕಲೆಕ್ಟ್ ಮಾಡ್ತೀರಿ?
ಅಯ್ಯೋ, ನಮ್ಮ ಕಸಿನ್ಸ್ ತುಂಬ ಇದ್ದರು. ಒಬ್ಬೊಬ್ಬರ ಹತ್ರ 1 ರೂಪಾಯಿ, 50 ಪೈಸೆ, 40 ಪೈಸೆ, ನಮ್ಮ ತಾಯಿ ಹತ್ರ, ನಮ್ಮ ತಂದೆ ಹತ್ರ ಎಲ್ಲ ಮಾಡಿ 12 ರೂಪಾಯಿನಲ್ಲಿ, 12ಕ್ಕಿಲ್ಲ, 6 ರೂಪಾಯಿನಲ್ಲಿ ಆಗಿರೋದು ರೇಡಿಯೋ.
ಹಾಂ ಹಾಂ ಹಾಂ
ಬಟ್ ಅವನು 10 ರೂಪಾಯಿ ತೊಗೊಳ್ತಿದ್ದ, ಅವನು ಕಲೆಕ್ಟ್ ಮಾಡ್ತಿದ್ದ.
ಹಾಂ, ಕಲೆಕ್ಟ್ ಮಾಡ್ತಿದ್ರು. ಇನ್ನೊಂದು ಯಾವುದೋ ಒಂದು ಇದು ಮಾಸ್ಟ್ರದೊಂದು ರೇಡಿಯೋ ಇದು ಅಂತಲ್ಲ ಸರ್, ಯಾರೋ ಮಾಸ್ಟ್ರದೊಬ್ರದ್ದು ಇಲ್ಲಿ ಅದು ಬಿಲ್ ಹಾಕಿದ್ದಾರೆ ಅಂತೆ 350 ರೂಪಾಯಿ.
ಯಾವುದು? ಹಾಂ, ಇದು ಈ ರೇಡಿಯೋಗಳ ಪ್ರೈಸ್ ಬಗ್ಗೆ ಹೇಳೋದಕ್ಕೆ, ಇದು ಚನ್ನರಾಯಪಟ್ಟಣದಲ್ಲಿ ಒಬ್ಬರು ಹೆಡ್ ಮಾಸ್ಟ್ರು ಒಂದು ರೇಡಿಯೋ ತೊಗೊಂಡು 350 ರೂಪಾಯಿ, 20 63ರದ್ದು.
ಹಾಂ, ಚೆನ್ನಾಗಿ. ಹಾಂ,
ಇಷ್ಟು ಚಿಕ್ಕ ರೇಡಿಯೋ ಅಂದರೆ ಅಲ್ಲಿದೆ ನೋಡಿ ಆ ರೇಡಿಯೋ, GEC 5151B ಅಂತಿದೆ ಅಲ್ಲ.
ಇದು ಸರ್.
ಹಾಂ, ಅದು ಅದು
ಹಾಂ
ಅಷ್ಟು ರೇಡಿಯೋಗೆ 350 ರೂಪಾಯಿ. ಆ ಟೈಮ್ನಲ್ಲಿ ನಿಮಗೆ ಶಿವಮೊಗ್ಗದಲ್ಲಿ ಅಥವಾ ಚನ್ನರಾಯಪಟ್ಟಣದಲ್ಲಿ ನಿಮಗೆ 30-40 ಸೈಟ್ ಸಿಗ್ತದೆ.
ಹಾಂ ಹಾಂ,
ಅವರು ಅದನ್ನು ಬಿಟ್ಟು ರೇಡಿಯೋ ತೊಗೊಂಡ್ರು.
ಓಕೆ. ಅವತ್ತಿನ ಸಂಬಳ ಅವ್ರದ್ದು?
ಹೌದು, 12-17 ರೂಪಾಯಿ, 12ರಿಂದ 17 ರೂಪಾಯಿ.
ಹಾಂ,
ಅವರ ಮೊಮ್ಮಗ ಕೊಟ್ಟ ನನಗೆ ರೇಡಿಯೋ, ಆಮೇಲೆ ರಿಸಿಪ್ಟ್ ಎಲ್ಲ.
ಓಕೆ ಓಕೆ.
ಅದೇ ವಿಶೇಷತೆ ಅಂದರೆ ಅದು ಒಂದೇ ಇದ್ದಿದ್ದಲ್ಲ ಅವರಿಗೆ ತಗೊಳ್ಳೋಕೆ ಕೇಳೋದಕ್ಕೆ.
ಕ್ರೇಜು. ಹಾಂ, ತಗೊಬೇಕು ಅಷ್ಟೇ.
ಅದು
ಹ್ಞೂ, Yes sir.
So ಈ ಥರದ್ದು ಅದಕ್ಕೆ ಕಂಪೇರ್ ಮಾಡಿದರೆ ಈ ರೇಡಿಯೋಗಳೆಲ್ಲ ತುಂಬ ದೊಡ್ಡ, ತುಂಬ ಎಕ್ಸ್ಪೆನ್ಸಿವ್, 2000 3000 ಆ ಥರ ಎಲ್ಲ.
ನಿಜ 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 ನಿಜ. ಹ್ಞೂ.
ಇದು ನಮ್ಮ ರಾಜ್ಕುಮಾರ್ ಅವರು ಯೂಸ್ ಮಾಡಿದ್ರು ರೇಡಿಯೋ.
ಇದು ಡಾಕ್ಟರ್ ರಾಜ್ಕುಮಾರ್ ಯೂಸ್ ಮಾಡಿರೋದಾ?
ಹಾಂ, ಅಂದರೆ ಒಂದು ಚೂರಿ ಚಿಕ್ಕಣ್ಣ ಅಂತ ಒಂದು ಪಿಕ್ಚರ್ ತೆಗೆದ್ರು.
ಹ್ಞೂ.
ಆ ಟೈಮ್ನಲ್ಲಿ ಒಂದು ಹಾಡಿನಲ್ಲಿ ಯೂಸ್ ಮಾಡಿದ್ದು. 3 ವಾರ ಈ ಹಾಡು ಶೂಟಿಂಗ್ ಮಾಡ್ಬೇಕಾದ್ರೆ ಕೇಳಿದ್ರಂತೆ ಇದೇ ರೇಡಿಯೋದಲ್ಲಿ.
ಓಕೆ, ಫೋಟೋ ಇಲ್ಲ ಇದೆ.
ಫೋಟೋ ಅಲ್ಲಿದೆ. ಅದು ನೀ ಮೊದಲು ಮೊದಲು ನೋಡಿದಾಗ ಅಂತ ಒಂದು ಸಾಂಗ್ ಇದೆ, ಅದರಲ್ಲಿ ಯೂಸ್ ಮಾಡಿದ್ರು.
ಹ್ಞೂ.